ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಕೆನರ ಇ ವಿಶನ್ ಗಣೇಶೋತ್ಸವ ಭಾಗ ತ್ರೀಗೆ ಸ್ವಾಗತ, ಸುಸ್ವಾಗತ. ಉತ್ಸವ ಅಂದ್ರೇ ಸಂಭ್ರಮ, ಉತ್ಸವ ಅಂದ್ರೇ ಸಡಗರ, ಉತ್ಸವ ಅಂದ್ರೇ ಒಂದು ರೀತಿಯ ಪುಳಕ. ಅದು ಎಲ್ಲರ ಮುಖದಲ್ಲಿ ನಗುವಿನ ಕಳೆಯನ್ನು ತಂದಿಟ್ಟು ಸಂತೋಷ ಸಂಭ್ರಮದಲ್ಲಿ ತೇಲಾಡಿಸುತ್ತೆ. ಹಾಗೆಯೇ ನಮ್ಮ ಇ ವಿಷನ್ ಕೆನರಾದಲ್ಲಿ ಇದೇ ಸಂಭ್ರಮ ಇತ್ತು, ಇದೇ ಸಡಗರ ಇತ್ತು. ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬ ಸಂಭ್ರಮದಿಂದ, ತುಂಬ ಸಡಗರದಿಂದ, ಒಳ್ಳೆಯ ಮುಖಭಾವದಲ್ಲಿ ಬಟ್ಟೆಯನ್ನು ತೊಟ್ಟು ಎಲ್ಲ ಇವೆಂಟ್ಸಲ್ಲಿ ಎಲ್ಲ ಅಲ್ಲಿ ಇರ್ತಕ್ಕಂಥ ಕೋಲಾಟ ಆಗಿರ್ಬೋದು, ಭಜನೆ ಆಗಿರ್ಬೋದು, ಲೇಜಿಮ್ ಆಗಿರ್ಬೋದು, ಪ್ರತಿಯೊಂದು ಹಾಡಲ್ಲಿ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸಿದರು. ವಿದ್ಯಾರ್ಥಿಗಳಂತೂ, ಹುಡುಗರಂತೂ ಈ ಲುಂಗಿಯನ್ನು ಉಟ್ಕೊಂಡು, ಬಿಳಿ ಲುಂಗಿಯನ್ನು ಉಟ್ಕೊಂಡು, ಟವಲನ್ನು ಹಾಕ್ಕೊಂಡು ಒಂದು ರೀತಿಯ ಸಾಂಪ್ರದಾಯಿಕ ಶೈಲಿಯಲ್ಲಿ ಕಾಣಿಸ್ತಾ ಇದ್ದರು. ಎಲ್ಲರೂ ಕೂಡ ಟೀಚರ್ಸಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಸಿಬ್ಬಂದಿ ಕೂಡ, ಶಾಲಾ ಮುಖ್ಯಸ್ಥರು ಕೂಡ, ಮಕ್ಕಳು ಎಲ್ಲರೂ ಸೇರಿದಂತೆ ಎಲ್ಲ ಪ್ರತಿಯೊಬ್ಬರು ತಮ್ಮ ಮನೆಯ ಸಂಭ್ರಮವೇನೋ ಅನ್ನುವಂತೆ ಅಲ್ಲಿ ಭಾಗವಹಿಸಿದರು. ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲ್ತಾ ಇದ್ದಿದ್ದಿಲ್ಲ, ಅಷ್ಟು ಸಂಭ್ರಮ ಇತ್ತು. ಕೆನರಾ ಇ ವಿಷನ್ ಅಂದ್ರೆ ಹಾಗೆ, ಅಲ್ಲಿ ಹರ್ಷೋತ್ಸವ ಇರುತ್ತೆ, ಸಂಭ್ರಮೋತ್ಸವ ಇರುತ್ತೆ, ಸಡಗರ ಇರುತ್ತೆ, ಎಲ್ಲ ಮಕ್ಕಳಲ್ಲಿ ಖುಷಿಯಾಗಿರುತ್ತೆ. ಯಾರು ಕೂಡ ಬಿಗಿವಿನ ವಾತಾವರಣದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಬಹುಶಃ ನೀವು ಅಲ್ಲಿ ಯಾರನ್ನಾದರೂ ಕಲ್ತು ಹೋದವ್ರಿಗೆ ಈ ಪ್ರಶ್ನೆ ಮಾಡಿದರೆ ತುಂಬ ಫ್ರೀಯಾಗಿ ಉತ್ತರ ಕೊಡ್ತಾರೆ, ಆರಾಮಾಗಿ ಇರ್ಬೋದು ಅಂತ. ಕಲಿಕೆಯಲ್ಲಿ ಕೂಡ ಹಾಗೆ ಪ್ರಾಶಸ್ತ್ಯ ಕೊಡಲಾಗ್ತದೆ, ಹಾಗೆಯೇ ಇರುವುದರಲ್ಲಿ ಕೂಡ ಅಷ್ಟೇ ಪ್ರಾಶಸ್ತ್ಯ ಕೊಡಲಾಗತ್ತೆ, ವಿದ್ಯಾರ್ಥಿ ಸ್ವತಂತ್ರದಲ್ಲೂ ಕೂಡ ಅಷ್ಟೇ ಪ್ರಾಶಸ್ತ್ಯವನ್ನು ಕೊಡಲಾಗತ್ತೆ ಈ ನಮ್ಮ ಕೆನರಾ ವಿಷನ್ದಲ್ಲಿ. ಇನ್ನು ಇಂಥ ಸಂಭ್ರಮಗಳು ಬಂದರೆ ಅಂತೂ ಎಲ್ಲರೂ ಕೂಡ ನಮ್ಮ ಮನೆಯ ಸಂಭ್ರಮವೇನೋ ಅನ್ನುವಂತೆ ಭಾಗವಹಿಸ್ತಾರೆ, ಸಂಭ್ರಮವನ್ನು ಆಚರಿಸ್ತಾರೆ, ಪ್ರತಿಯೊಂದರಲ್ಲಿ ತಮ್ಮನ್ನು ತಾವು ಕಾಣ್ತಾರೆ. ಕೆನರಾ ಇ ವಿಷನ್ ಕೇವಲ ಇಂಥ ಉತ್ಸವಗಳಿಗೆ ಮಾತ್ರ ಮುಂದೆ ಇಲ್ಲ, ಪರೀಕ್ಷಾ ತಯಾರಿಯಲ್ಲಿ ಕೂಡ ಮುಂದೆ ಇದೆ, ಕ್ರೀಡಾ ಚಟುವಟಿಕೆಗಳಲ್ಲಿ ಕೂಡ ಮುಂದೆ ಇದೆ. ನೀವು ಅಲ್ಲೇ ಒಂದು ಸಾರಿ ನಿಮ್ಮ ಕಣ್ಣನ್ನು ಆಡಿಸಿದರೆ ಕೇವಲ ಐದಾರು ವರ್ಷದಲ್ಲಿ ಈ ಕೆನರಾ ಇ ವಿಷನ್ ಎಷ್ಟೊಂದು ಅಭಿವೃದ್ಧಿಯಾಗಿದೆ ಅಂತ ನೀವು ಗಮನಿಸ್ಬೋದು.
ಕೆನರಾ ಇ ವಿಷನಿನ ಮತ್ತೊಂದು ವಿಶೇಷತೆ ಏನು ಅಂತಂತಂದರೆ ಆನ್ಲೈನ್ ಕ್ಲಾಸಸ್ಗಳು, ಡಿಜಿಟಲ್ ಕ್ಲಾಸಸ್ಗಳು. ಈ ವಿದ್ಯಾರ್ಥಿಗೆ ಟ್ಯಾಬ್ಗಳ ವಿತರಣೆಯಾಗಿದೆ, ಆನ್ಲೈನ್ ಕ್ಲಾಸಸ್ಗಳು ನಡೀತವೆ. ಅಫ್ಲೈನ್ ಕ್ಲಾಸಸ್ಗಳ ಜೊತೆಗೆ ಆನ್ಲೈನ್ ಕ್ಲಾಸಸ್ಗಳು ಕೂಡ ನಡೀತವೆ. ಅಂದರೆ ಮಕ್ಕಳ ಜ್ಞಾನಾಭಿವೃದ್ಧಿ, ಮಕ್ ಒಂದು ಮಗುವಿಗೆ ಎಲ್ಲ ರೀತಿಯಿಂದಲೂ ಜ್ಞಾನಾರ್ಜನೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆನರಾ ಇ ವಿಷನ್ ತನ್ನ ಕಾರ್ಯವನ್ನು ಆರಂಭಿಸಿದೆ. ಬಹುಶಃ ಇದು ಕರ್ನಾಟಕದಲ್ಲಿ ಕೆಲವು ಕಾಲೇಜುಗಳಲ್ಲಿ ಮಾತ್ರ ಇಂಥ ವ್ಯವಸ್ಥೆ ಇದೆ. ಆ ಕೆಲವು ಕಾಲೇಜುಗಳಲ್ಲಿ ಕೆನರಾ ಇ ವಿಷನ್ ಒಂದು ಸ್ಥಾನದಲ್ಲಿ ನಿಲ್ಲುತ್ತೆ, ಅದು ಪ್ರಮುಖ ಸ್ಥಾನದಲ್ಲಿ. ಯಾಕಂದರೆ ಭಾಳಷ್ಟು ಕಾಲೇಜುಗಳು ಸ್ಥಾಪನೆಯಾಗಿ ಸುಮಾರು ವರ್ಷಗಳ ನಂತರ ಹತ್ತು, ಇಪ್ಪತ್ತು ಅಥವಾ ಐವತ್ತು ವರ್ಷದ ನಂತರ ತನ್ನ ಡಿಜಿಟಲೀಕರಣಕ್ಕೆ ಒಳಗೊಂಡಿದೆ. ಆದರೆ ಕೆನರಾ ಇ ವಿಷನ್ ಕೇವಲ ಐದು ವರ್ಷಗಳಲ್ಲಿ ತನ್ನ ತಂತ್ರಜ್ಞಾನದಲ್ಲಿ ಮುಂದುವರಲಿಕ್ಕೆ ಪ್ರಯತ್ನ ಮಾಡಿದೆ ಮತ್ತು ಅದು ಸಕ್ಸಸ್ಸು ಕೂಡ ಆಗಿದೆ. ನೀವು ಕ್ಯಾಂಪಸ್ ಒಳಗಡೆ ಬಂದರೆ ಸುಮಾರಾಗಿ ಒಂದು ನೂರಕ್ಕೂ ಹೆಚ್ಚು ಸಿ ಸಿ ಕ್ಯಾಮ್ರಾಗಳು ಸಿಗ್ತವೆ ನಿಮಗೆ. ಪ್ರತಿ ಭಾಗದಲ್ಲೂ ಒಂದು ಸಿ ಸಿ ಕ್ಯಾಮ್ರಾ ಇದೆ. ಅಂದರೆ ಪ್ರತಿ ಮಗುವಿನ ಚಟುವಟಿಕೆಗಳು ಅರ್ಥಪೂರ್ಣವಾಗಿ ಗೊತ್ತಾಗಬೇಕು, ಶಿಕ್ಷಕರ ಚಟುವಟಿಕೆಗಳು ಅರ್ಥ ಆಗಬೇಕು, ಯಾವುದೇ ರೀತಿಯಾದಂಥ ಅನ್ಯ ಚಟುವಟಿಕೆಗಳು ನಡೀಬಾರ್ದು. ಅದು ನಡೀಲಿಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಯಾಕಂದರೆ ಎಲ್ಲರೂ ಇಲ್ಲಿ ಪ್ರೀತಿ, ವಿಶ್ವಾಸ, ಸಂತೋಷದಲ್ಲಿ ಇದ್ದಾಗ ಅಂಥ ಅನ್ಯ ಚಟುವಟಿಕೆಗಳು ಮನಸ್ಪೂರ್ವಕ ಆಗಲಿ ಅಥವಾ ಬೇರೆ ಯಾವುದೇ ಉದ್ದೇಶದಿಂದಾಗಲಿ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಫ್ರೀಡಮ್ ಆಗಿ, ಅಷ್ಟು ಒಂದು ಮನೆಯ ವಾತಾವರಣವನ್ನು ಕೆನರಾ ಇ ವಿಷನ್ ಸೃಷ್ಟಿ ಮಾಡಿದೆ. ಕೇವಲ ಇದು ನನ್ನ ಮಾತಲ್ಲ, ನೀವು ಒಂದು ಸಾರಿಯಲ್ಲಿ ಹೆಜ್ಜೆ ಇಟ್ಟು ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ ಕೆನರಾ ಇ ವಿಷನ್ ಅಂದರೆ ಏನು ಅಂತ ಅಂದ್ಬಿಟ್ಟು. ಆತ್ಮೀಯರೇ, ಕೆನರಾ ಇ ವಿಷನ್ನ ಗಣೇಶೋತ್ಸವವನ್ನು ಕಣ್ತುಂಬಿಕೊಂಡು ನೋಡಿದಿರಿ ಅಂತ ನಾನು ಅಂದ್ಕೊಳ್ತಾ ಇದ್ದೇನೆ. ಇನ್ನೊಂದು ಭಾಗ ಇದೆ, ಮುಖ್ಯ ಭಾಗ. ಅದನ್ನು ಕೆಲವೇ ದಿನಗಳಲ್ಲಿ ಆ ವಿಡಿಯೋ ಕೂಡ ನಿಮ್ಮ ಮುಂದೆ ಬರ್ತದೆ ಕೆನರಾ ಇ ವಿಷನ್ನ. ಸೊ ನೀವೆಲ್ಲರೂ ಇದರಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ತಂಗಿ ತಮ್ಮ ಕೂಡ ಇದ್ದಾರೆ ಅನ್ನೋ ಭಾವನೆಯಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರಿ ಅಂತ ನನ್ನ ನಂಬಿಕೆ ಇದೆ. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.